Hi friend, welcome to my channel. Friends, ಇದು ನಾವು ಮೂಲಂಗಿ ಮೊಳಕೆಕಾಳು ಸಾಂಬಾರು ಮಾಡೋದು ನೋಡೋಣ. ಇದು ಹಳೆಯ ಕಾಲದಿಂದ ಹಳೆ ಸ್ಟೈಲಲ್ಲಿ ಮಾಡ್ತಿದ್ದು. ಮೂಳೆ ಮೂಲಂಗಿ ಮತ್ತು ಮೊಳಕೆ ಕಾಳು ತೊಗೊಂಡಿದ್ದು ನೋಡಿ. ತೆಂಗಿನಕಾಯಿ, ಹುರ್ಗಡ್ಲೆ, ಟೊಮೆಟೊ, ಕೊತ್ತಂಬರಿ ಸೊ ಕೊರ ಕರಿಬೇವು ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ. ಇದು ತುಂಬ ಒಳ್ಳೆಯದು, ಮೂಲವ್ಯಾಧಿಗೆಲ್ಲ ತುಂಬ ಇಷ್ಟಪಟ್ಟು ತಿನ್ ಮಾಡ್ಕೊಂಡು ತಿಂತಾರೆ. ಈಗ ರುಬ್ಬೋದಕ್ಕೆ ಸಾಂಬಾರಿಗೆ ನಾನು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಮಸಿ ಮತ್ತು ಟೊಮ್ಯಾಟೊ, ಹುರ್ಗಡ್ಲೆ ಎಲ್ಲ ಹಾಕೋತಾ ಇದ್ದೀನಿ, ಎರಡು ಮೂರೂ. ತುಂಬ ಈಸಿ, ನಾನೇನು ಜಾಸ್ತಿ ಮಸಾಲೆನ ಹಾಕೋಕ್ಕೆ ಹೋಗಲ್ಲ, ಬರೀ ಸಿಂಪಲ್ಲಾಗಿ ಇದು ಮಾಡ್ತೀನಿ. ಇದು ತುಂಬ ಟೇಸ್ಟಾಗಿರುತ್ತೆ. ಸ್ವಲ್ಪ ನೀರು ಹಾಕೊಳ್ಳೋಣ ನೋಡಿ. ಈಗ ರುಬ್ಕೊಂಡು ಅದನ್ನು ನೋಡಿ, ಸಾಂಬಾರು ಎಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡೋಣ. ಇವಾಗ ಅದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು ರುಬ್ಕೋತೀನಿ. ಈಗ ಮೊದಲಿಗೆ ನಾನು ನೋಡಿ ಒಂದು ಕುಕ್ಕರ್ ಇಟ್ಟಿದ್ದೀನಿ, ಅದಕ್ಕೆ ಆಯಿಲ್ ಹಾಕಿ ಸಾ ಜೀರಿಗೆ ಹಾಕಿದ್ದೀನಿ. ಆ ಸಾಸಿವೆನ ಸ್ವಲ್ಪ ಜೀರಿಗೆನೂ ಸೇರಿಸ್ಕೊತೀನಿ. ಜೀರಿಗೆ ಹಾಕಿದ್ರೆ ಅಸಿಡಿಟಿ ಬರಲ್ಲ. ಮತ್ತು ಅದಕ್ಕೆ ಈರುಳ್ಳಿ, ಕರಿಬೇವು ಸೊಪ್ಪು ಹಾಕ್ಕೊಂಡು, ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಈಗ ಅದು ಫ್ರೈ ಆಗ್ತಿದ್ದಂಗೆ ಈಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಚೆನ್ನಾಗಿ ನೋಡಿ ಈ ರೀತಿ ನೀಟಾಗಿ ಕಟ್ ಮಾಡಿ ಇಟ್ಟಿರೋಂಥ ರ್ಯಾ ರ್ಯಾಡಿಶ್ ಅಥವಾ ಮೂಲಂಗಿ ಹಾಕಿ ಚೆನ್ನಾಗೆಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಅರಿಶಿಣ ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ನಾನು ಅದು ಫ್ರೈ ಆಗಿದೆ ಸ್ವಲ್ಪ. ಈಗ ಅದ್ರ ಜೊತೆಗೇ ಈ ಮೊಳಕೆ ಕಾಳು ಇದೆಯಲ್ಲ, ಅದನ್ನು ತೊ ಸೋಸಿ ತೊಳೆದಿಟ್ಟಿದ್ದೀನಿ, ಅದನ್ನು ಕೂಡ ಒಳಗಡೆಗೆ ಈಗ ಹಾಕೊಳ್ಳೋಣ ಫ್ರೈ ಮಾಡೋದಕ್ಕೆ. ಎಲ್ಲನ ಸೇರಿಸ್ಕೊಂಡು ಈ ರೀತಿ ಉರಿ ಜೋರಾಗಿರಲಿ, ಈಗ ಫ್ಲೇಮು ಏನು ತೊಂದರೆ ಇಲ್ಲ. ಈಗ ನೋಡಿ ಈ ರೀತಿ ಎಲ್ಲ ನಿಧಾನಕ್ಕೆಲ್ಲ ಫ್ರೈ ಮಾಡಾಗಿದೆ. ಇನ್ನೂ ಸ್ವಲ್ಪ ಮಾಡೋಣ, ಹಸಿ ವಾಸನೆ ಹೋಗಲಿ ಅಂತ ಅಷ್ಟೇ. ಸಾಂಬಾರು ಈಗ ನಾವು ರುಬ್ಬಿರೋ ಮಸಾಲೆಯನ್ನು ಕೂಡ ಸೇರಿಸ್ಕೊಳ್ಳೋಣ. ಇದು ರೊಟ್ಟಿಗೆ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ನಾವು ಗೊಜ್ಜು ಥರ ಮಾಡ್ಕೋಬೋದು. ಸ್ವಲ್ಪ ನೀರು ಹಾಕಿದ್ರೆ ಹೆಚ್ಚಿಸಿದ್ರೆ ಸಾಂಬಾರು ಮಾಡ್ಕೋಬೋದು ಮುದ್ದೆಗೆಲ್ಲ. ಈ ರೀತಿ ಮಸಾಲೆ ಎಲ್ಲ ಹಸಿ ಮಸಾಲೆ ಸ್ಮೆಲ್ ವಾಸನೆ ಹೋಗಲಿ, ಆ ಮಸಾಲೆದು ಹಸಿ ಸ್ಮೆಲ್ ಹೋಗಲಿ ಅಂತ ಎಲ್ಲನೂ ಈ ರೀತಿ ಬಾಡಿಸ್ಕೊಳ್ಳೋಣ ಖಾರನ. ಇದಕ್ಕೆ ಸಾಲ್ಟನ್ನು ಕೂಡ ಅಳತೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ಹಾಕ್ಕೊಂಡು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಇಳಿಸ್ಕೊಳ್ಳೋಣ. ಈಗೆಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ.
ಬೇಗ ಆಗುತ್ತೆ. ಇದಕ್ಕೆ ನೋಡಿ ನೀರು ನೀರು ಸೇರಿಸಿದ್ದೀನಿ ಎಷ್ಟು ಬೇಕಷ್ಟು. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡಿ ಸಾಂಬಾರಾಗಿದೆ. ತಟ್ಟೆಗೆ ಒಂದು ತಟ್ಟೆ ಒಂದು ತಟ್ಟೆಗೆ ನಾನು ಈ ರೀತಿ ರೈಸ್ ಹಾಕಿದ್ದೀನಿ. ಸಾಂಬಾರು ರೆಡ್ಡಿಗೆ ಇದೆ, ಬಟ್ ಕಲ್ಲ ಬೆಳಕಿಗೆ ಚಿಕ್ಕದು ಇಲ್ಲಿ ರೂಮ್ ನಮ್ಮದು ಕಿಟಕಿ ಇಲ್ಲ, ಹಾಗಾಗಿ ಅದು ಯೆಲ್ಲೋ ಕಲರ್ ಕಾಣಿಸುತ್ತೆ. ಬಟ್ಟು ಸಾಂಬಾರೆಲ್ಲ ರೆಡ್ಡಾಗೆ ಇರುತ್ತೆ. ಬೆಳಕಿಗೆ ಫ್ಲ್ಯಾಶ್ ಲೈಟ್ ಬೀಳುತ್ತಲ್ಲ, ಹಾಗಾಗಿ ತಟ್ಟೆಗೆ ಹಾಕಿದ್ಮೇಲೆ ಎಲ್ಲೋ ರೀತಿ ಕಾಣಿಸುತ್ತೆ. ಈ ರೀತಿ ಬಿಸಿ ಬಿಸಿ ರೈಸ್ ಮಾಡ್ಕೊಂಡು ಅಥವಾ ಮುದ್ದೆಗೆ ಈ ರೀತಿ ಸಾಂಬಾರು ಮಾಡಿಕೊಂಡು ತಿಂತಾಯಿದ್ರೆ ಆಹಾ ಸೂಪರಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಘಮ ಘಮ ಅಂತ ಇದೆ, ಸ್ಮೆಲ್ ಬರ್ತಾಯಿದೆ. ನೋಡ್ತಾಯಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ, ಬೇಗ ಆಗುತ್ತೆ. ಮಸಾಲೆ ಜಾಸ್ತಿ ಹಾಕೋಂಗಿಲ್ಲ, ಜಾಸ್ತಿ ಹೊತ್ತು ಅದು ಬೇಯೋಗೂ ಇಲ್ಲ. ಏಕೆಂದರೆ ಇದು ಮೊಳಕೆ ಕಾಳು ಮೂಲಂಗಿ ಬೇಗ ಆಗಿಬಿಡುತ್ತೆ. ಒಂದೆರಡು ವಿಸಲ್ಗೆ ಎಲ್ಲ ಮುಗೀತದೆ. ಇವಾಗ ನಾವು ಅದಕ್ಕೆ ಸ್ವಲ್ಪ ಕುಕುಂಬರ್ ಸೇರಿಸ್ಕೊಂಡು ಸೌತೆಕಾಯಿನ ತಿಂತಾಯಿದ್ರೆ ನೋಡಿ ಫ್ರೆಂಡ್ಸ್ ಸೂಪರಾಗಿದೆ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.